కర్జాగా <laughs> భ <laughs> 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 <karlagodhi barata nari. laughs> <laughs>

Okay, i yeah, Let's get out of here. I yeah, a ನಮ್ಮ ಭಕ್ತರದ ಹೆಚ್ಚು ಮಾತ್ರ ಹಾಡಿದ್ರಲ್ಲ ಕಲಮೇಶ್ವರ್ ಡೌಟ್ ಬರಬಾರ್ದ ಡೌಟ್ ಬರಬಾರ್ದ ಸರ ಭಗವಂತ ಹೆಂಗದನ ಯಾವ ದುಡ್ದಾನ ಅವನ ಕೂಲಿ ಕೊಟ್ಟಾನ ಯಾವ್ದು ಇಟ್ಕೊಂಡಿಲ್ಲ ಯಾವ ಬಿಡಿಯನು ಅವನಿಗೆ ಇಲ್ಲ ಅದಕ್ಕ ಹೆಂಗ್ರಿ ಮುಂದ್ ಮಾತಾಡ್ಬೇಕಾರ ಭಕ್ತ ಅನ್ತಕ್ಕಂತ ಪೀಠಿಕೆ ಸರಿಯಾಗಿ ಹೇಳಿ ಮಾತಾಡ್ರಿ ನೀವು ಡೌಟ್ ಬಂದ್ರೆ ಔಟ್ ಹಾಕಿರಿ ಮತ್ತ ಭಕ್ತ

Shut the hell up, little One. ಕರೆ ಯಾರು ಅವನ ಮೇಲೆ ಹೋಗಿನಿ ಒಂದು ಕೇಸ ಹಾಕಿಲ್ರಿ ಅಪ್ಪ ನಮ್ಮ ದೇವ್ರ ಮೇಲೆ ಇಲ್ಲ ಇಲ್ರಿ ಅಪ್ಪ ಒಂದು ಪಾಯಲ್ಲ ಇಲ್ಲ ಇಲ್ಲ ನೋಡ್ರಿ ನೀವು ಹೌದು ಇಲ್ಲೇ ರೀ ಬೀರಾಪನ ಜಾತ್ರ ಹಾಡಿಕ ನಮ್ ಜೋಡಿ ನೋಡಿದ್ರಿ ನೋಡಿದ ನೀವು ಏನ್ಪಾ ಅವನ್ ತಾಯಾಮಳ ಎಡಿ ಹೋಗಿ ಬಿದ್ದ ಕಲಾಶಾದ ನೀರ ನಿರಂಕಾರದಾಗ ಹೆಂಗ ಆಲದ ಎಲಿ ಮೇಲೆ ತೇಲ್ತಿದ್ದ ಹಂಗ ಆರಾಮ ತೇಲ್ಕೋತದ ಯಾವ ಸಂಜಾಟ್ರಿಗೆ ಇಲ್ಲ ಅದಕ್ಕೆ ದೇಹ ಇಲ್ಲ ಮರಣ ಇಲ್ಲ ರೂಪವಿಲ್ಲ ಕಾಶಿ ಪಟ್ಟಣಕ್ಕ ರೂಪ ಬದಲ ಮಾಡಿಕೊಂಡ ಕಬೀರ್ ದಾಸ್ತ್ರ ಹೋದಂತ ನೂರಾರು ಮಂದಿ ಹೆಂಗ ಅಂತ ತಿಳ್ಕೊಂಡ ಪಂಡ್ರಾಪುರಕ್ಕೆ ಆಶಾಢ ಏಕಾದಶಿ ಕಾರ್ತಿಕ್ ಏಕಾದಶಿ ಹೋಗ್ತಾರಲ್ಲ ಹೌದ್ ಹಂಗ ಕಾಶಿ ಪಟ್ಟಣಕ್ ಹೋದಂತ ಸಂತಿಂಡಿತ್ತು ಗೊತ್ತ ಹೌದಾ ಅವಾಗ ಯಪ್ಪ ನಿಮ್ ಮನೆಯಾಗ ಉಣ್ಬೇಕಂತ ಇಚ್ಛ ಆಗಿದೆ ನಮ್ದು ಸಂತರದ ಎಲ್ಲಾರದು ನೀವು ಇವತ್ತು ಊಟ ನಮಗೆ ಮಾಡಿಸಬೇಕಂತ ಮಹಾರಾಜ ಹೇಳಿದಾಗ ದಾಸಿದಾಗ ಏನ್ ಮಹಾರಾಜ್ರು ಕಬೀರ್ ಮೊದಲೇ ದಾಸ್ರ ಬಡವರು ಮನೆಯಾಗಿ ಇಟ್ಟು ಮಂದಿಗೆಲ್ಲ ಮಾಡಿ ಹಾಕಾಕ ಅನಾಜ್ ಇದ್ದಿದಿಲ್ಲ ಮಾಡ್ಬೇಕಂತ ತಿಳ್ಕೊಂಡ ಕಬೀರ್ ದಾಸ್ ಕುತ್ತಾ ಕೂತಾ ಮಗ ಕುಂತಿದ್ರು ನೋಡಿ ಅಂದ್ರೆ ಯಾಕೆ ಚಿಂತೆ ಹೌದು ಯಾಕಂತ ಮಗೋ ರೀ ಅಪ್ಪ ಯಪ್ಪ ಅದ ಸುಮ್ ನಡದೈತಿ ಹೋಗಿ ದೇವ್ರುಷಯ ವಿಷಯ ಯಾವ್ದು ನಡದೈತಿ ಏನ நீாஸ்ரீ அக கேத மஹாரா கபீர் தாஸ் இடெல்லா மந்தி சந்திரன்ன மணி வசதிக்கு அவங்க பிரசாத வசதி அந்த கேக்கத்தாரி நிடினப்பா அந்த இட்ட ஒங்க மகன ஆ கபீர் தாசி ஐத்தி அந்த அவங்க மக கபீர் எந்த ಮಗ ಕಬೀರ್ ದಾಸ್ ಕಬೀರ್ ಮಗ ಹೇಳ್ತಾನು ಏನತ್ರೀ ಅಪ್ಪ ಅಪ್ಪ ಯಾಕೆ ಚಿಂತೆ ಮಾಡ್ತಿವಿ ಊರಾಗ ಶೇಡ್ಜಿ ಅಂಗಡಿಗೆ ತುಡುಗು ನಡಿಲ್ಲ ನಡೀಲಾ ತುಡುಗ ಮಾಡೋನು ನಡಿ அதுஹாங்க ஆப்பட அவ் உணசுணும் துடுகு அதுக்கு பரிஹார பரமாத்ம நடித்த ஆகல திரி அப்பா மகி சேடுசி அங்கு தமிழ் எட்டேன் ಈ ದಂಡ ಹುಣಸಾಕಿ ಎಟ್ಟ ಹತ್ತೋದಿ ಬ್ಯಾಳಿ ಬೆಲ್ಲ ಸಕ್ರಿ ರವಾ ಎಲ್ಲಾ ತಗೊಂಡ್ರು ಅಂಗಡಿಗೆ ರಾತ್ರಿ ತುಡುಗು ಮಾಡ್ಕೊಂಡು ಅದನ್ನ ಹೊರಗ ಬರೋದ್ರೊಳಗ ಅವಾಗ ಮಗನಿಗೆ ಕಬೀರ್ ಹೊರಗ ನಿಂತ ಹೇಳ್ತಾನ ಏನತ್ರೀಪ ಮಗ ಒಳಗ್ ಎತ್ತೆತ್ತಿಕೊಡವ ಅಪ್ಪ ಹೊರಗೆ ಇಟ್ಟುಕೊಳ ಇಟ್ಕೊಳವ ನಾವು ತುಡುಗು ಮಾಡಿದಂಗೆ ಇನ್ನೊಬ್ಬ ಬಂದ ಸೇಡ್ಜಿ ಅಂಗಡಿ ತುಡುಗು ಮಾಡಿದಪ್ಪ ಅಂತಂದ್ರ ಅದ ಪಾಪ ಬಾಳ ಕೆಟ್ಟಪ್ಪ ನಿಮ್ಮ ಅಂಗಡಿ ಯಾರೋ ಹೊಡ್ದಾರ ಅಂತ ಹೇಳಿ ಸೇಡ್ಜಿಗೆ ಯಾತ್ರ ಮಾಡಿ ಬಾ ಅಂತೇಳಿ ಮಗನಿಗೆ ಕಳಿಸ್ತಾರ ಅವಾಗ ಮಗ ಒಳಗ ಮನಿಗಿರ್ತಕ್ಕಂತ ಶೇಡ್ಜಿಗೆ ಶೇಡ್ಜಿ ಅವರ ನಿಮ್ಮ ಅಂಗಡಿ ಯಾರೋ ಒಡದ್ ತುಡುಗ ಮಾಡಾಕತ್ತ ನೋಡಿರ್ತಿ ಠೇ ಹೊರಗ ಬರೋದ್ರೊಳಗ ಇಟ್ಟೆ ಹೊಡೆದಿದ್ ಕಿಂಡಿ ಒಳಗ ಪಾರಾಗೋದ್ರಾಗ ಶೇಡ್ಜಿ ಇದ್ ಕೈಯಾಗ ಮಗನ್ದೇನು ಸಿಕ್ತು ದಡ ಸಿಕ್ಕ ಬಿಟ್ಟು ಅವಾಗ ಕಬೀರ್ ಈ ಕಡೆ ಒಳಗೆ ಸೇರ್ಜಿ ಜಗ ಹೊರಗ ಕಬೀರ್ ಜಗತ್ತ ನಾ ಅಕಸ್ಮಾತ್ ಇವ್ರದೇ ಮುಖ ಸಿಕ್ತಂದ್ರೆ ಕೂಣ ನಾನು ಯಾರ ನಿಮಿತ್ತ ಬರ್ತದ ಇಟ್ಟೆಲ್ಲಾ ಸಂತ್ರ ಉಪವಾಸ ಹೋಗ್ಬೇಕಾಗತ್ತದ ಇನ್ನೇನ್ ಮಾಡ್ಬೇಕಂತ ಹೇಳೋಣ ಚಿಂತೆ ಏನ ಕೂಸಿನ ಜುಟ್ಟು ಹಿಡಿದಿದ್ದ ಚಂಡನ ತಕ್ಕೊಂಡ ಮನೆಗೆ ಬಂದ ಹೌದು ಬ್ಯಾರಿ ಬೆಲ್ಲ ಹಿಟ್ಟಕ್ಕೆ ಜೊತೆಗೆ ಚಂಡ ತಂದ ಮನೆಯಾಗ ಅಡಕಲ್ ಗಡಿಗೆ ಆಗಿಟ್ಟ ಬಂದಂತ ಸಂತರಿಗೆ ಎಲ್ಲರಿಗೂ ಅಡಿಗೆ ಮಾಡ ಇದು ನೋಡ ಬ್ಯಾಳಿ ಬೆಲ್ಲ ಅನಾ ತಂದನಿ ಅವ್ರ ಹೋಗ ತಗ ಒಂದ್ ತೊಟ್ಟ ಕಣ್ಣೀರ್ ಹಾಕಬೇಡ ನೆಲಕ್ ಮಾಡಿದ ನೋಡ್ರಿ ಮನೆಯಾಗ ಮಗನ ಹೆಣ ಇಟ್ಟ ಯಾರಾದ್ರೂ ಸಂತರ ಮೇಲೆ ಸಂತರಿಗೆ ಉಣಿಸ್ತಾರಪ್ಪ ಅಂತಂದ್ರ ಅಲ್ಲಿ ಏನಾದ್ರೂ ಒಂದು ಅಗೋಚರವಾಗಿರ್ತಕ್ಕಂತ ಅಗಮ್ಯವಾಗಿರ್ತಕ್ಕಂತ ಒಂದು ಶಕ್ತಿ ಇರ್ಬೇಕು ನೀವು ನಾವು ತಿಳ್ಕೊಬೇಕ ತಿಳ್ಕೊಬೇಕ್ರಿಪ್ಪ ತಿಳ್ಕೊಬೇಕು ಹೇಳಿದ್ವಿ ಎಲ್ಲಾ ಪಂಚಾಮೃತ ಅಡಿಗೆ ತಯಾರು ಮಾಡಿ ಮಾಡಿ ಸಂತರಿಗೆ ಊಟ ಬಡಿಸುತ್ತಾರೆ ಆನಂದವಾಗಿ ವಾರಕರಿ ಎಲ್ಲಾನು ಕೂಡಿಕೊಂಡ ಪರಮಾತ್ಮನ ಒಂದ ಗಾಯನದೊಳಗ ಅವನ ಒಂದ ಮಂಗಲದೊಳಗ ಪ್ರಸಾದ ಮಾಡಿ ಬೆಳಗು ಮುಂಜಾನೆ ಎದ್ದು ಮತ್ತ ತಮ್ಮ ದಾರಿ ತಾವ ಹಿಡಿತಾರ ಹೌದ್ ಹೌದ್ ಅದ್ರೊಳಗ ರಾತ್ರಿ ಸೇಡಜಿ ಅಂಗಡಿಯಾಗುಳದಂತ ದಡ ಇದು ನನ್ನ ಅಂಗಡಿಯಾಗಿ ನಾಳೆ ಯಾರಾದ್ರೂ ಕಂಪ್ಲೇಂಟ್ ಮಾಡಿರ ನಾನಿ ಮೇಲೆ ನಿಮಿತ್ತ ಬರ್ತದ ಏನು ಮಾಡ್ಬೇಕಂತ ತಿಳ್ಕೊಂಡ ರಾತ್ರಾತ್ರಿ ಯಾರು ನೋಡಿಲ್ಲ ಅಂತ ಅಗಸಿಗೆ ಹೋಗಿ ಆ ಕುಶಿನ ದಡ ಕಟ್ಟಿ ಕಟ್ಟಿ ಬಂದಿದ್ದ ಶೆಡ್ಜಿ ಹೌದ ಕುಶಿನ ದಿ ಬಿಟ್ಟಿದ್ದ ಈ ಕಡೆ ಮರಳಿ ಸಂತ್ರ ದಿಂಡೆ ಬೆಳಗು ಮುಂಜಾನೆ ಹೊಂಟಿತ್ತು ಸಂತ್ರ ಹೆಂಗ ವಿಠಲ ವಿಠಲ ಅಂತ ತಿಳ್ಕೊಂಡು ಅವನ ನಾಮದೊಳಗ ಕುಣಿತಿದ್ರು ಅವ್ರಕ್ಕಿಂತ ಒಂದು ಹೆಜ್ಜೆ ಮಗನ ದಾಂಡಿ ಕುಣಿತ ತಿಳ್ಕೊಬೇಕಾಗಿ ಅವಾಗ ನೋಡಿ ಎಲ್ಲಾ ಸಂತರು ವಿಚಿತ್ರ ಆದ್ರೂ ಹೈಪ್ ಆದ್ರೂ ಇದು ಎಂತ ವಿಚಿತ್ರ ಪದಕ್ಕೆ ರುಂಡಿಲ್ಲ ಇರ್ಬೇಕಂತ ತಿಳ್ಕೊಂಡ ಆ ಊರಿನ ಒಬ್ಬ ಜ್ಞಾನಿ ಒಬ್ಬ ವಿದ್ವಾನ ಪಂಡಿತ ಕಬೀರ್ದಾಸ್ ದಾಸ್ ವಿಚಾರ ಮಾಡಿದಾಗ ಅವಾಗ ಕಣ್ಣೀರ್ ಹಾಕ್ತಾನ ಕಬಿರ್ ದಾಸ್ ಮಹಾರಾಜ ಅಲ್ಲಿ ತಕ್ಕ ಕಣ್ಣೀರ್ ಕಣ್ಣಿಗೆ ತಂದಿಲ್ಲ ಹೌದು ಅವಾಗ ಪುಣ್ಯಾತ್ಮರು ಯಾವಾಗ ಹಿಂಗಾಗೈತೆ ಪರಿಸ್ಥಿತಿ ಅಂದಾಗ ನಡದಂತ ರಾತ್ರಿ ಸತ್ಯ ಘಟನೆ ಮುಂದೆ ಹೇಳಿದಾಗ ಎಲ್ಲಿ ಐತಿ ಆ ರುಂಡ ತಗೊಂಡು ಹೇಳಿದಾಗ ಆ ಧಡಕ್ ರುಂಡ ಕೊಡಿಸಿದಾಗ ರುಂಡ ದಡ ಕೂಡಿ ಎಬ್ಬಿಸಿ ಆಶೀರ್ವಾದ ಮಾಡಿ ಸತ್ತಂತ ಮಗನಿಗೆ ಮತ್ತೆ ಮರಳಿ ತಾಯಿ ತಂದೆ ಉಡಿಯಾಗ ನೀಡಿ ಇಟ್ಟೆಲ್ಲಾ ಕೊಲ್ಲುದಾಗ್ಲಿ ಕೊಲ್ಸುದಾಗ್ಲಿ ಹೊಡಿಯೋದಾಗ್ಲಿ ಹೌದು ಇದು ಆಟ ದೇವರ ಆಟ್ರಿಪಾ ಗುರುವಿಂದ ಅದೊಂದು ಶಕ್ತಿ ಐತಿ ಹೌದಾ ಇಲ್ಲಿ ಬಹಳ ದೂರ ಹೋಗುದ್ ಬೇಡ ಆತ್ರದ ರೀ ನಾವು ಸೂತ್ರ ಇದಾರೆ ಅವಾಣ ತಮ್ಮ ಮದಗೊಂಡು ಮುತ್ಯಾರ ಈ ಊರಿಗೆ ಬರ್ತಿದ್ರ ಹೌ ಅವ್ರು ನೋಡಿದ ಅವ್ರು ಇವತ್ತು ನೂರು ಮಂದಿ ಒಳಗ ಒಳಗೊಂದು ಎಂಬತ್ತು ಮಂದಿ ಇಲ್ಲಿ ಅದಾರಿ ಇದಕ್ಕೆ ಮೇಲೆ ನನ್ನ ಒಂದು ಅನಿಸಿಕೆ ಪ್ರಕಾರ ಅದಾರಪ್ಪ ಅದಾರ ಎಟಷ್ಟು ಅದರ ಎಂಬತ್ತು ಪರ್ಸೆಂಟ್ ಎಂಬತ್ತು ಮಂದಿ ಅದ ರೀ ಹೌದು ನಿಮ್ಮ ನಿಮ್ಮ ಊರೊಳಗೆ ನಿಮ್ಮ ನಿಮ್ಮ ಮನೆಗೆ ಬಂದಾಗ ಯಪ್ಪಾ ನೀವೆಲ್ಲ ಟೈಮ್ ಸರಿ ಬಂದರಿ ಮಳೆನೇ ಇಲ್ಲಲ್ಲ ಹಾಂ ಹಾಂ ಮಳೆ ಆಕತ್ತೆ ಇಲ್ಲವೋ ಅಂತಂದ್ರೆ ಏ ಮಳಿ ನಮ್ಮನ ಬಿಟ್ಟು ಎಲ್ಲಿ ಹೋಗುದೈತಿ ಹೌಸ್ ಹೌದು ನಮ್ನ ಬಿಟ್ಟು ಎಲ್ಲಿ ಹೋಗುದತಿ ಶಿವ ನಂದಾರಿಲ್ಲ ಹೌದು ನಿಮ್ಮನ ಬಿಟ್ಟು ಮಳಿ ಹೋಗುದೇನೈತಿ ಹಾಂ ಹಾಂ ಇಂದ ನಾಳೆ ಆಕತ್ಕೊಳಿ ಅಂದ ಮನೆಯಿಂದ ಮುಂದೆ ಹೋದ್ರೆ ಮಳಿ ಹೋಗೋಣ ಅದು ಪರಮಾತ್ಮನ ಆತ ಇವು ನಾವು ತಿಳ್ಕೊಬೇಕಾದ್ರೆ ತಿಳ್ಕೊಬೇಕ್ರಿಯಪ್ಪ ಏನು ಪರಮಾತ್ಮನ ಆಟ ಆ ಹೌದು ಅದು ಕೇಳನವ ಏನು ತ್ರಿ ಏನೈತನ ಕಾಣದಂತೆ ಮಾಯವ ಆದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು ಹೌದು ಯಾವ್ದು ಎಲ್ಲಿ ಇಡಬೇಕು ಅವನ್ ದೇವ್ರು ಅಂತ ತಿಳ್ಕೊಂಡ ಕುಂಬಳಕಾಯಿ ಬೆಳ್ಳ್ಯಾಗಿಟ್ಟ ಬಳೋದ ಕಾಯಿ ಪತ್ರಿಕಾಯಿಟ್ಟ ಎಂತ ಎಲ್ಲಾ ಭಕ್ತರ ಆಟವುಗಳು شغله ترى ியோள குந்தர ஆனா கரையோ பாமலி சுந்தர சிவா பீரன்னோடு भक्ति जी para cá